ರಮ್ಯಾ ಮತ್ತು ರಾಘವ್ ಇಬ್ಬರು ಪ್ರೀತಿಸಿ ಮದುವೆಯಾಗಿದ್ದರು. ಅವರಿಬ್ಬರು ಕಾಲೇಜಿನಲ್ಲಿ ಓದುತ್ತಿರುವಾಗಲೇ ಒಬ್ಬರನ್ನ ಒಬ್ಬರು ಪ್ರೀತಿಸ್ತಿದ್ರು. ಮನೆಯಲ್ಲಿ ಅವರ ಪ್ರೀತಿಯನ್ನು ಒಪ್ಪಿಸಿ ಮದುವೆ ಕೂಡ ಮಾಡಿಕೊಂಡ್ರು. ಅವರ ಮದುವೆಯಾಗಿ ಈಗ ಏಳು ವರ್ಷವಾಗಿತ್ತು. ಅವರಿಗೆ ಇನ್ನೂ ಮಕ್ಕಳೇ ಆಗಿರಲಿಲ್ಲ. ಅವರಿಬ್ಬರನ್ನ ಯಾರಾದರೂ ನೋಡಿದ್ರೆ ಗಂಡ ಹೆಂಡತಿ ಅಂದರೆ ಹೀಗಿರಬೇಕು ಎನ್ನುವ ಹಾಗೆ ಆದರ್ಶ ದಂಪತಿಗಳ ರೀತಿ ಇದ್ದರು. ಆ ದಿನ ಅವರಿಬ್ಬರ ಏಳನೇ ವರ್ಷದ ಆನಿವರ್ಸರಿ ಇತ್ತು. ರಮ್ಯಾಳಿಗೆ ಏನನ್ನಾದರೂ ಈ ದಿನ ಸರ್ಪ್ರೈಸ್ ಕೊಡಬೇಕೆಂದು ರಾಘವ್ ಆಸೆ ಪಡುತ್ತಾನೆ. ಅದಕ್ಕಾಗಿ ಅವನು ಒಂದು ಒಳ್ಳೆಯ ಗಿಫ್ಟನ್ನು ಕೂಡ ಕೊಡುವುದಕ್ಕೆ ಪ್ಲಾನ್ ಮಾಡುತ್ತಾನೆ. ಈಗ ರಮ್ಯಾ ತನ್ನ ಗಂಡನಿಗಾಗಿ ಬೆಳಗ್ಗೆ ಬೇಗ ಎದ್ದು ತಿಂಡಿ ರೆಡಿ ಮಾಡಲು ಅಡುಗೆ ಮನೆಗೆ ಬಂದಾಗ ಅಲ್ಲಿ ಅವಳ ಮೊದಲನೇ ಉಡುಗೊರೆ ಸೆಲ್ಫ್ ಮೇಲೆ ಸಿಗುತ್ತದೆ. ರಾಘವ್ ತನ್ನ ಹೆಂಡತಿಗೋಸ್ಕರ ನಾನಾ ರೀತಿಯ ಗಿಫ್ಟ್ಗಳನ್ನು ಮನೆಯ ಒಂದೊಂದು ಜಾಗದಲ್ಲಿ ಇಟ್ಟು ಬೆಳಗ್ಗೆಯಿಂದ ರಾತ್ರಿವರೆಗೂ ಅವಳಿಗಾಗಿ ಎಲ್ಲ ಮೂಲೆ ಮೂಲೆಯಲ್ಲಿ ಇಟ್ಟಿದ್ದ. ಈಗ ರಮ್ಯಾಗೆ ಅಡುಗೆ ಮನೆಯಲ್ಲಿ ಮೊದಲನೇ ಗಿಫ್ಟ್ ಸಿಗುತ್ತದೆ. ಅದರ ಪಕ್ಕ ಒಂದು ಪೇಪರ್ನಲ್ಲಿ ಇನ್ನೊಂದು ಗಿಫ್ಟ್ ಎಲ್ಲಿದೆ ಎನ್ನುವ ಸೂಚನೆ ಇರುತ್ತದೆ. ಅವಳು ಮೊದಲನೆಯ ಗಿಫ್ಟನ್ನು ತೆಗೆದುಕೊಂಡು ಎರಡನೆಯ ಗಿಫ್ಟನ್ನು ನೋಡಲು ರೂಮಿಗೆ ಹೋದಳು. ಅಲ್ಲಿ ಆ ಗಿಫ್ಟನ್ನು ತೆಗೆದುಕೊಂಡಾಗ ಅದರ ಪಕ್ಕದಲ್ಲಿ ಒಂದು ಚೀಟಿ ಇತ್ತು. ಹೀಗೆ ಎಲ್ಲ ಕಡೆಯೂ ಗಿಫ್ಟ್ಗಳನ್ನು ತೆಗೆದುಕೊಂಡು ಕೊನೆಯ ಗಿಫ್ಟ್ ಬಳಿಗೆ ಹೋದಳು. ಅವಳಿಗೋಸ್ಕರ ಈಗ ರಾಘವ್ ಒಂದು ಸ್ಕೂಟಿಯನ್ನು ಹೊರಗಡೆ ತಂದು ನಿಲ್ಲಿಸಿದ್ದ. ಅವಳಿಗೆ ಇಷ್ಟವಾದ ಕಲರ್ನಲ್ಲಿ ಆ ಗಾಡಿಯನ್ನು ತಂದು ಗಿಫ್ಟಾಗಿ ನೀಡಿದ. ಆದರೆ ಅವಳಿಗೆ ಆ ಗಾಡಿಯನ್ನು ನೋಡಿ ಯಾವುದೇ ರೀತಿಯಾದಂತಹ ಖುಷಿ ಆಗಲಿಲ್ಲ ಮತ್ತು ಮುಖದಲ್ಲಿ ಯಾವುದೇ ಬದಲಾವಣೆಯಾಗಲಿ ಆಶ್ಚರ್ಯವಾಗಲಿ ರಾಘವ್ಗೆ ಕಾಣಲಿಲ್ಲ. ಇದನ್ನು ಗಮನಿಸಿದ ರಾಘವ್ ಒಮ್ಮೆ ಶಾಕ್ ಆಗುತ್ತಾನೆ. ನಾನು ಇಷ್ಟು ಪ್ರೀತಿಯಿಂದ ಇಷ್ಟು ಕಷ್ಟಪಟ್ಟು ಅವಳಿಗೋಸ್ಕರ ಸರ್ಪ್ರೈಸ್ ಕೊಡಬೇಕೆಂದು ಇಷ್ಟೆಲ್ಲ ತಂದು ಕೊಟ್ಟರೆ ಅವಳ ಮುಖದಲ್ಲಿ ಯಾವುದೇ ಸಂತೋಷ ಕಾಣುತ್ತಿಲ್ಲವಲ್ಲ ಎಂದು. ಆಗ ರಮ್ಯಾ ಹೇಳುತ್ತಾಳೆ, ರಾಘವ್, ನೀನು ನನಗಾಗಿ ಸರ್ಪ್ರೈಸ್ ಪ್ಲಾನ್ ಮಾಡುತ್ತಿದ್ದೆ ಎಂದು ನನಗೆ ಮುಂಚೆ ಗೊತ್ತಿತ್ತು. ನೀವು ಆನಿವರ್ಸರಿಗೆ ಪ್ರತಿ ವರ್ಷ ಈ ರೀತಿ ಗಿಫ್ಟ್ ಕೊಡೋದು ನನಗೆ ಅಭ್ಯಾಸ ಆಗಿದೆ, ಇದರಲ್ಲಿ ವಿಶೇಷ ಏನಿಲ್ಲ ಅಂತಾಳೆ. ಆಗ ರವಿಗೆ ಸ್ವಲ್ಪ ಬೇಜಾರಾಯಿತು. ನಾನು ತುಂಬ ಪ್ರೀತಿಯಿಂದ ಆಸೆಯಿಂದ ನನ್ನ ಹೆಂಡತಿಗೆ ಸರ್ಪ್ರೈಸ್ ಕೊಡಬೇಕು ಅಂದುಕೊಂಡೆ, ಆದರೆ ನನ್ನ ಆಸೆಯೆಲ್ಲ ಮಣ್ಣು ಪಾಲಾಯಿತು ಅಂದುಕೊಳ್ಳುತ್ತಾನೆ. ಈಗ ಅವನು ಬೆಳಗಿನ ತಿಂಡಿ ತಿಂದು ನಂತರ ಆಫೀಸ್ಗೆ ಹೊರಡುತ್ತಾನೆ. ಆಫೀಸಿನಲ್ಲಿ ಅವನು ಇಂದು ಸ್ವಲ್ಪ ಸಪ್ಪೆಯಾಗಿ ಕುಳಿತಿದ್ದ. ಅವನ ಸ್ನೇಹಿತರು ಅವನನ್ನು ನೋಡಿ ಕೇಳ್ತಾರೆ, ಏನಾಯಿತು ರಾಘವ, ಯಾಕೆ ಈ ರೀತಿ ಸಪ್ಪೆಯಾಗಿದ್ದೀಯಾ ಎಂದು. ಆಗ ರಾಘವ ಮನೆಯಲ್ಲಿ ನಡೆದ ಎಲ್ಲ ಘಟನೆಯನ್ನ ಅವನ ಫ್ರೆಂಡ್ಸ್ಗೆ ಹೇಳುತ್ತಾನೆ. ನಾನು ಇಂದು ರಮ್ಯಾಗೆ ಕೊಟ್ಟ ನನ್ನ ಸರ್ಪ್ರೈಸ್ ಎಲ್ಲ ಹಾಳಾಯಿತು. ಅವಳು ಇಷ್ಟಪಡುವುದನ್ನು ತೆಗೆದುಕೊಂಡು ಹೋಗಿ ಕೊಟ್ಟರೂ ಸಹ ಅದು ಅವಳಿಗೆ ಸರ್ಪ್ರೈಸ್ ಆಗಲಿಲ್ಲ. ಅವಳ ಮುಖದಲ್ಲಿ ಒಂದು ಸಣ್ಣ ಖುಷಿಯಾಗಲಿ ಆಶ್ಚರ್ಯ ಆಗಲಿ ಕಾಣಲಿಲ್ಲ ಅಂತ ಹೇಳ್ತಾನೆ. ಆಗ ರಾಘವನ ಸ್ನೇಹಿತ ಹೇಳ್ತಾನೆ, ಅಷ್ಟೇ ತಾನೇ, ಇಲ್ಲಿ ಕೇಳು, ನಿನ್ನ ಹೆಂಡತಿಯ ಫೋನ್ನಲ್ಲಿ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡು. ಅದು ಕ್ಯಾಮ್ರಾವನ್ನು ಯಾವಾಗ ಬೇಕಾದರೂ ಆನ್ ಮಾಡಿ ಫೋಟೋ ಮತ್ತು ವಿಡಿಯೋಗಳನ್ನ ತಾನಾಗೆ ತೆಗೆದುಕೊಳ್ಳುತ್ತದೆ. ಅದನ್ನು ಒಂದು ಆಲ್ಬಮ್ ರೀತಿಯಾಗಿ ತಯಾರಿಸಿ ನಿನ್ನ ಹೆಂಡತಿಗೆ ಸರ್ಪ್ರೈಸ್ ಆಗಿ ನೀನು ಕೊಡಬಹುದು. ಆಗ ಖಂಡಿತ ರಮ್ಯಾ ತುಂಬ ಖುಷಿ ಪಡ್ತಾಳೆ ಎಂದು ಹೇಳ್ತಾನೆ. ಆ ಮಾತುಗಳನ್ನು ಕೇಳಿ ರಾಘವ್ ತುಂಬ ಆಶ್ಚರ್ಯ ಪಡ್ತಾನೆ. ಇದು ನಿಜವಾಗ್ಲೂ ಕೆಲಸ ಮಾಡುತ್ತಾ ಎಂದು ತನ್ನ ಸ್ನೇಹಿತನಲ್ಲಿ ಕೇಳ್ತಾನೆ. ಹೌದು, ಇದು ಖಂಡಿತ ಕೆಲಸ ಮಾಡುತ್ತೆ ಎಂದು ಅವನ ಸ್ನೇಹಿತ ಹೇಳಿದಾಗ, ಹಾಗಾದರೆ ಇದು ತುಂಬ ಒಳ್ಳೆಯ ವಿಷಯ, ನಾನು ಇದನ್ನು ಇವತ್ತೇ ಖಂಡಿತ ಟ್ರೈ ಮಾಡ್ತೇನೆ. ನಾನು ನನ್ನ ಹೆಂಡತಿಗೆ ಈ ಸರ್ಪ್ರೈಸನ್ನು ಕೊಟ್ಟೇ ಕೊಡ್ತೇನೆ. ಆಗ ಅವಳು ಹೇಗೆ ಆಶ್ಚರ್ಯ ಪಡುವುದಿಲ್ಲ ಎಂದು ನಾನು ನೋಡ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವನು ತುಂಬ ಖುಷಿ ಪಡುತ್ತಿದ್ದ.
ಅದೇ ದಿನ ರಾತ್ರಿ ಅವನ ಹೆಂಡತಿ ಮಲಗಿದ ನಂತರ ರಾಘವ್ ಅವಳ ಫೋನ್ ತೆಗೆದುಕೊಂಡು ತನ್ನ ಸ್ನೇಹಿತ ಹೇಳಿದ ಅಪ್ಲಿಕೇಶನ್ನನ್ನು ಡೌನ್ಲೋಡ್ ಮಾಡ್ತಾನೆ. ನಂತರ ಆ ಫೋನನ್ನು ಅವನ ಲ್ಯಾಪ್ಟಾಪ್ಗೆ ಕನೆಕ್ಟ್ ಕೂಡ ಮಾಡಿಕೊಳ್ತಾನೆ. ಏನೂ ಗೊತ್ತಿಲ್ಲದ ಹಾಗೆ ಫೋನನ್ನು ಇಟ್ಟು ಮಲಗಿಬಿಡ್ತಾನೆ. ಮಾರನೆಯ ದಿನ ಎಂದಿನಂತೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ತಿಂಡಿ ತಿಂದು ಆಫೀಸ್ಗೆ ಹೊರಡ್ತಾನೆ. ಅಲ್ಲಿ ಅವನು ಅವನ ಲ್ಯಾಪ್ಟಾಪನ್ನು ಓಪನ್ ಮಾಡಿ ರಮ್ಯಾಳನ್ನು ನೋಡ್ತಿರ್ತಾನೆ. ಆ ದಿನ ಪೂರ್ತಿ ಅವನು ತನ್ನ ಹೆಂಡತಿಯನ್ನು ನೋಡುತ್ತಾ ಕೆಲವೊಂದು ಫೋಟೋಗಳನ್ನು ಮತ್ತು ಅವಳು ಕೆಲಸ ಮಾಡುತ್ತಿರುವ ಕೆಲವೊಂದು ವಿಡಿಯೋಗಳನ್ನು ರೆಕಾರ್ಡ್ ಮಾಡಿಕೊಳ್ತಾನೆ. ಮಾರನೇ ದಿನ ಕೂಡ ಅವನು ಇದೇ ಕೆಲಸವನ್ನು ಮಾಡ್ತಾನೆ. ತನ್ನ ಹೆಂಡತಿಯ ಸುಂದರವಾದ ಕ್ಷಣಗಳ ಫೋಟೋಗಳು ಮತ್ತು ಕೆಲವು ಸುಂದರವಾದ ವಿಡಿಯೋಗಳನ್ನು ತಯಾರು ಮಾಡೋಣ ಎಂದುಕೊಳ್ತಾನೆ. ಅದರಂತೆ ಅವನು ಅಪ್ಲಿಕೇಶನನ್ನು ಓಪನ್ ಮಾಡಿದಾಗ ಅವನಿಗೆ ಈಗ ತುಂಬ ದೊಡ್ಡ ಆಶ್ಚರ್ಯ ಕಾದಿತ್ತು. ಅವನ ಹೆಂಡತಿ ಮನೆಯಲ್ಲಿ ಯಾರೋ ಒಬ್ಬ ವ್ಯಕ್ತಿಯ ಬಳಿ ಮಾತನಾಡುತ್ತಿದ್ಲು. ಆದರೆ ಆ ಮಾತುಗಳು ಅವನಿಗೆ ಕೇಳಿಸ್ತಿರ್ಲಿಲ್ಲ. ಆಗ ಅವನು ಅಂದ್ಕೊಳ್ತಾನೆ, ಯಾರಾದರೂ ಕೊರಿಯರ್ ಹುಡುಗ ಬಂದಿರಬಹುದು ಎಂದು. ನಂತರ ಅವನು ಅವನ ಆಫೀಸಿನ ಕೆಲಸದ ಮೇಲೆ ಗಮನ ಹರಿಸ್ತಾನೆ. ಆ ವ್ಯಕ್ತಿಯ ಜೊತೆ ರಮ್ಯಾ ತುಂಬ ಸಂತೋಷವಾಗಿ, ಪ್ರೀತಿಯಿಂದ, ತುಂಬ ಸಲಿಗೆಯಿಂದ ಇರ್ತಾಳೆ. ಆದರೆ ಅವರು ಯಾರು ಎಂದು ಸರಿಯಾಗಿ ಕಾಣಿಸ್ತಿರ್ಲಿಲ್ಲ. ಆ ವ್ಯಕ್ತಿ ಸುಮಾರು ಸಮಯ ಅಲ್ಲೇ ಇದ್ದು ನಂತರ ಮನೆಯಿಂದ ಹೊರಟು ಹೋಗ್ತಾನೆ. ಇದನ್ನು ನೋಡಿದ ರಾಘವ್ಗೆ ನಿಂತ ನೆಲ ಕುಸಿದಂತಾಗುತ್ತದೆ. ರಾಘವ ಸಾಯಂಕಾಲ ಮನೆಗೆ ಬಂದ ಮೇಲೆ ಹೆಂಡತಿಯನ್ನ ಕೇಳ್ತಾನೆ, ರಮ್ಯಾ, ನನ್ನನ್ನು ಕೇಳಿಕೊಂಡು ಯಾರಾದರೂ ಮನೆಗೆ ಬಂದಿದ್ರಾ ಎಂದು. ಆಗ ರಮ್ಯಾ, ಇಲ್ಲ, ಯಾರು ಬಂದಿಲ್ವಲ್ಲ, ಬಂದಿದ್ರೆ ನಾನು ನಿಮ್ಮ ಹತ್ರ ಹೇಳ್ತಿದ್ನಲ್ಲ ಅಂತ ಹೇಳ್ತಾಳೆ. ಆಗ ರಾಘವ ಅವಳಿಗೆ ಅನುಮಾನ ಬರಬಾರ್ದೆಂದು, ಇಲ್ಲ, ಊರಿಂದ ನನ್ನ ಸ್ನೇಹಿತ ದೀಪಕ್ ಬರ್ತೀನಿ ಅಂತ ಹೇಳಿದ್ದ, ಹಾಗಾಗಿ ಕೇಳಿದೆ, ಬಹುಶಃ ಅವನು ಅವನ ಅಕ್ಕನ ಮನೆಗೆ ಹೋಗಿರಬಹುದು ಅಂತ ಹೇಳಿ ಸುಮ್ಮನಾಗ್ತಾನೆ. ಆದರೆ ಮನೆಗೆ ಬಂದಿದ್ದ ಆ ವ್ಯಕ್ತಿಯ ಬಗ್ಗೆ ರಮ್ಯಾ ಏನೂ ಹೇಳುವುದಿಲ್ಲ. ಈಗ ರಾಘವ್ ಮನಸ್ಸಿನಲ್ಲಿ ಏನೋ ಒಂದು ವಿಚಿತ್ರ ಸಂಕಟ ಶುರುವಾಗಿತ್ತು. ಅವನಿಗೆ ಆ ರಾತ್ರಿಯೆಲ್ಲ ನಿದ್ದೆಯೇ ಬರಲಿಲ್ಲ. ಅವನ ಹೆಂಡತಿ ಅವನ ಬಳಿ ಏನೋ ಮುಚ್ಚಿಡ್ತಿದ್ದಾಳೆ ಎಂದು ಅವನಿಗೆ ಅನಿಸಿತು. ರಾಘವ್ ಮಾರನೇ ದಿನ ಕೆಲಸಕ್ಕೆ ಹೋದಾಗ ಬೆಳಗ್ಗೆ ಅವನ ಲ್ಯಾಪ್ಟಾಪ್ ಆನ್ ಮಾಡಿ ಕುಳಿತುಕೊಳ್ತಾನೆ. ಅವನು ಮನೆಯಿಂದ ಹೊರಟ ತಕ್ಷಣವೇ ಅವನ ಹೆಂಡತಿ ಮತ್ತೆ ಫೋನಿನಲ್ಲಿ ತುಂಬ ಹೊತ್ತು ಯಾರ ಜೊತೆಗೋ ಮಾತನಾಡ್ತಿರ್ತಾಳೆ. ಅಲ್ಲದೆ ತುಂಬ ಖುಷಿ ಖುಷಿಯಾಗಿ ಸಂತೋಷದಿಂದ ಮಾತಾಡ್ತಿರ್ತಾಳೆ. ಆ ದಿನವೂ ಕೂಡ ಸ್ವಲ್ಪ ಸಮಯದ ನಂತರ ಆ ವ್ಯಕ್ತಿ ಮನೆಗೆ ಬರ್ತಾನೆ. ಇದೆಲ್ಲವನ್ನು ಫೋನ್ನಲ್ಲಿ ಗಮನಿಸುತ್ತಿದ್ದ ರಾಘವ್ ತನ್ನ ಹೆಂಡತಿಗೆ ಫೋನ್ ಮಾಡ್ತಾನೆ. ಮಧ್ಯಾಹ್ನದ ಊಟದ ಸಮಯ ಆಗಿತ್ತು. ಫೋನ್ ಮಾಡಿ, ರಮ್ಯಾ, ಊಟ ಮಾಡಿದ್ಯಾ? ನನಗೆ ಯಾಕೋ ಇವತ್ತು ತುಂಬ ತಲೆನೋವು, ಅದಕ್ಕೆ ಈಗಲೇ ಮನೆಗೆ ವಾಪಸ್ ಬರ್ತಿದ್ದೇನೆ ಅಂತ ಹೇಳ್ತಾನೆ. ಆಗ ರಮ್ಯಾ, ಏನಾಯಿತು, ಬೆಳಗ್ಗೆ ಚೆನ್ನಾಗಿದ್ರಲ್ಲ ಅಂತ ಕೇಳ್ತಾಳೆ. ಆಗ ರಾಘವ್, ಇಲ್ಲ, ಯಾಕೋ ತುಂಬ ತಲೆನೋವು, ಜ್ವರ ಬಂದ ಹಾಗ ಅನ್ನಿಸ್ತಿದೆ, ಕೆಲಸ ಮಾಡೋದಿಕ್ಕೆ ಆಗ್ತಿಲ್ಲ, ಹಾಗಾಗಿ ಮನೆಗೆ ಬರ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿದ ರಮ್ಯಾ ಅವಳ ಮುಖದಲ್ಲಿ ಭಾವನೆಗಳೇ ಬದಲಾಗಿದ್ದವು. ಆಗ ಅವಳು ತಕ್ಷಣ ರಾಘವ್ ಮನೆಗೆ ಬಂದು ಬಿಡುತ್ತಾನೆ ಎಂದು ಆ ವ್ಯಕ್ತಿಯನ್ನು ಮನೆಯಿಂದ ಹೊರಹೋಗುವಂತೆ ಹೇಳಿದಳು. ಆಗ ಆ ವ್ಯಕ್ತಿ, ನಾನು ಈಗ ತಾನೇ ಬಂದಿದ್ದು, ಅಷ್ಟು ಬೇಗ ಹೋಗು ಅಂತ ಹೇಳ್ತಿದ್ದೀಯಾ ಎಂದು ಕೇಳಿದಾಗ ರಮ್ಯಾ, ಈಗ ನನ್ನ ಗಂಡ ಮನೆಗೆ ಬರ್ತಿದ್ದಾನೆ, ನಾವು ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ ಎಂದು ಹೇಳಿದ್ಲು.
ಆಗ ಆ ವ್ಯಕ್ತಿ ತುಂಬ ಬೇಸರ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋದ. ಆ ವ್ಯಕ್ತಿ ಕೆಲವು ದಿನಗಳಿಂದ ರಾಘವನ ಮನೆಗೆ ಬರುತ್ತಿದ್ದ. ಇವೆಲ್ಲವನ್ನು ತಿಳಿದ ರಾಘವ್ ತುಂಬ ಚಿಂತೆಗೀಡಾಗುತ್ತಾನೆ. ಅವನಿಗೆ ಈಗ ಏನು ಮಾಡಬೇಕೆಂದೇ ಅರ್ಥವಾಗುವುದಿಲ್ಲ. ನನ್ನ ಹೆಂಡತಿ ನನಗೆ ಮೋಸ ಮಾಡುತ್ತಿದ್ದಾಳ, ನಾನು ಅವಳಿಗೆ ಯಾವತ್ತೂ ಏನೂ ಕಡಿಮೆ ಮಾಡಿಲ್ಲ, ಇಲ್ಲ ನಾನೇ ತಪ್ಪು ತಿಳ್ಕೊಂಡಿದ್ದೀನ ಎನ್ನುವ ಗೊಂದಲ ಅವನಲ್ಲಿ ಕಾಡ್ತಾ ಇರುತ್ತದೆ. ಆದರೆ ರಮ್ಯಾ ನನಗೆ ಮೋಸ ಮಾಡ್ತಿದ್ದಾಳೆ ಅನ್ನೋದಕ್ಕೆ ಯಾವುದು ಪ್ರತ್ಯಕ್ಷ ಸಾಕ್ಷಿ ಇರಲಿಲ್ಲ. ಆ ವ್ಯಕ್ತಿ ಯಾರು ಅಂತ ನನಗೆ ಗೊತ್ತಿಲ್ಲ. ಇತ್ತೀಚೆಗೆ ನನ್ನ ಮನೆಯಲ್ಲಿ ಏನು ನಡೀತಿದೆ ಅನ್ನೋದು ಕೂಡ ತಿಳ್ಕೊಳ್ಳೋಕ್ಕಾಗ್ತಿಲ್ಲ. ಅವಳೇನಾದರೂ ಹೇಳ್ಕೊಳ್ಳೋಕೆ ಆಗದೇ ಇರೋ ಸಮಸ್ಯೆನ ನನ್ನ ಹತ್ರ ಮುಚ್ಚಿಡ್ತಿದ್ದಾಳ ಎನ್ನುವ ಹತ್ತಾರು ಯೋಚನೆಗಳು ರಾಘವ ತಲೆಯಲ್ಲಿ ಓಡಾಡುತ್ತಿದ್ದವು. ನಿದ್ದೆ ಕೂಡ ಸರಿಯಾಗಿ ಮಾಡಲು ಆಗುತ್ತಿರಲಿಲ್ಲ. ಯಾಕಂದರೆ ರಮ್ಯಾ ಮೇಲೆ ಪೂರ್ತಿ ನಂಬಿಕೆ ಇಟ್ಟಿದ್ದ. ಅವಳು ಮೋಸ ಮಾಡುವವಳಲ್ಲ, ಅವಳು ಮೋಸ ಮಾಡಲು ಸಾಧ್ಯವೇ ಇಲ್ಲ. ಯಾಕಂದರೆ ಅವಳು ನನ್ನನ್ನು ತುಂಬ ಪ್ರೀತಿಸ್ತಿದ್ಲು. ಮನೆಯವರು ನಮ್ಮ ಮದುವೆಗೆ ಒಪ್ಪದಿದ್ದಾಗ ಅವಳು ನನಗಾಗಿ ಸಾಯುವ ನಿರ್ಧಾರ ಕೂಡ ಮಾಡಿಕೊಂಡಿದ್ಲು. ನಾನು ಕೂಡ ಅವಳನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೇನೆ. ಆದರೆ ಇಷ್ಟೆಲ್ಲ ಇರೋ ಅವಳು ಈ ರೀತಿ ಮಾಡೋದಕ್ಕೆ ಸಾಧ್ಯನಾ? ಈ ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಳೋದು ಹೇಗೆ ಅನ್ನುವುದು ಕೂಡ ಅವನಿಗೆ ಅರ್ಥವಾಗ್ತಿರ್ಲಿಲ್ಲ. ನನ್ನ ಹೆಂಡತಿಗೆ ಒಂದು ವೇಳೆ ಆ ವ್ಯಕ್ತಿ ಮೋಸ ಮಾಡುತ್ತಿದ್ದಾನ, ಅವಳು ನನ್ನ ಹತ್ರ ಹೇಳ್ಕೊಳ್ಳೋಕ್ಕಾಗದೇ ಇರೋ ಪರಿಸ್ಥಿತಿಲೇನಾದರೂ ಸಿಕ್ಕಾಕೊಂಡಿದ್ದಾಳಾ ಅಂತ ತುಂಬ ನಾನಾ ರೀತಿಯ ಯೋಚನೆಗಳನ್ನು ರಾಘವ್ ಮಾಡ್ತಿದ್ದ. ಆದರೂ ಹೇಗಾದರೂ ಮಾಡಿ ತಿಳ್ಕೋಬೇಕು ಅನ್ನುವ ಹಂಬಲ ಅವನಿಗೆ ಜಾಸ್ತಿ ಆಗ್ತಾನೆ ಹೋಯಿತು. ಅದಕ್ಕಾಗಿ ಅವನು ಒಂದು ವೇಳೆ ನನ್ನ ಹೆಂಡತಿಯೇ ಅವನ ಮೋಸದ ಜಾಲಕ್ಕೆ ತಿಳಿಯದೆ ಸಿಕ್ಕು ಬಿದ್ದಿದ್ರೆ ನಾನು ಅವಳನ್ನು ಹೇಗಾದರೂ ಮಾಡಿ ಕಾಪಾಡಿಕೊಳ್ಬೇಕು ಎಂದು ತೀರ್ಮಾನ ಮಾಡಿದ. ನಂತರ ಅವನ ತಲೆಯಲ್ಲಿ ಒಂದು ಯೋಚನೆ ಬಂದಿತು. ಅವನು ತಕ್ಷಣವೇ ಎಲೆಕ್ಟ್ರಿಕ್ ಅಂಗಡಿಗೆ ಹೋಗಿ ಎರಡು ಹಿಡನ್ ಸೀಕ್ರೆಟ್ ಕ್ಯಾಮ್ರಾಗಳನ್ನು ಕೊಂಡುಕೊಳ್ಳುತ್ತಾನೆ. ಅದನ್ನು ಮನೆಗೆ ತಂದು ರಮ್ಯಾ ಮನೆಯಲ್ಲಿ ಇಲ್ಲದ ಸಮಯ ನೋಡಿ ಆ ಕ್ಯಾಮ್ರಾಗಳನ್ನು ಮನೆಯಲ್ಲಿ ಫಿಕ್ಸ್ ಮಾಡ್ತಾನೆ. ಈ ಕೆಲಸ ಮಾಡೋದಕ್ಕೆ ರಾಘವ್ ಮನಸ್ಸು ಒಪ್ಪದಿದ್ರೂ ಮಾಡಲೇಬೇಕಾದಂಥ ಪರಿಸ್ಥಿತಿ ಅವನನ್ನು ಕಾಡ್ತಿರುತ್ತೆ. ಹಾಗಾಗಿ ಅವನು ತನ್ನ ಬೆಡ್ರೂಮಿನಲ್ಲೂ ಕೂಡ ಒಂದು ಕ್ಯಾಮೆರಾವನ್ನು ಇಡುತ್ತಾನೆ. ಯಾಕಂದರೆ ಅವರಿಬ್ಬರ ಸಂಭಾಷಣೆಯನ್ನು ಕೇಳಿಸಿಕೊಂಡರೆ ಈ ಸಮಸ್ಯೆಗೆ ಏನಾದರೂ ಪರಿಹಾರ ಸಿಗಬಹುದು ಅಂತ ಹೇಳಿ. ರಾಘವ್ ಬೆಳಗ್ಗೆ ಎಂದಿನಂತೆ ಎದ್ದು ತಿಂಡಿ ತಿಂದು ಆಫೀಸ್ಗೆ ಹೊರಡ್ತಾನೆ. ಅವನು ಹೊರಟ ತಕ್ಷಣ ರಮ್ಯಾ ಮತ್ತೆ ಆ ವ್ಯಕ್ತಿಯ ಜೊತೆ ಫೋನ್ನಲ್ಲಿ ಮಾತನಾಡ್ತಿರ್ತಾಳೆ. ಆ ವ್ಯಕ್ತಿ ಫೋನ್ನಲ್ಲಿ ಮಾತನಾಡ್ತಲೇ ಮನೆಗೆ ಬರ್ತಾನೆ. ನಂತರ ಇಬ್ಬರು ಬೆಡ್ರೂಮಿಗೆ ಹೋಗ್ತಾರೆ. ನಂತರ ಬೆಡ್ ಮೇಲೆ ಅವರಿಬ್ಬರು ಒಟ್ಟಿಗೆ ಮಲಗುತ್ತಾರೆ. ತುಂಬ ಸಮಯದ ನಂತರ ಅವರು ರೂಮ್ನಿಂದ ಹಾಲ್ಗೆ ಬಂದು ಒಬ್ಬರಿಗೊಬ್ಬರು ಮಾತನಾಡುತ್ತಾ ಕುಳಿತಿದ್ದರು. ಇದೆಲ್ಲವನ್ನು ನೋಡಿದ ರಾಘವ್ಗೆ ಹೃದಯ ಛಿದ್ರವಾಯಿತು. ನಾನು ಅಷ್ಟು ಪ್ರೀತಿಸಿ ಮದುವೆಯಾದ ನನ್ನ ಹೆಂಡತಿ ನನಗೆ ಮೋಸ ಮಾಡಿದ್ದಾಳೆ ಎಂದು ಅವನು ತುಂಬ ಸಂಕಟಪಡಲು ಶುರು ಮಾಡಿದ. ಯಾರ ಬಳಿಯೂ ಹೇಳಿಕೊಳ್ಳಲಾಗದ ಪರಿಸ್ಥಿತಿಯಲ್ಲಿ ಒದ್ದಾಡುತ್ತಿದ್ದ. ಮನೆಗೆ ಬಂದಿದ್ದ ಆ ಅನಾಮಿಕ ವ್ಯಕ್ತಿ ರಮ್ಯಾಳ ಬಳಿ ಮಾತನಾಡುವುದನ್ನು ರಾಘವ್ ಕೇಳಿಸಿಕೊಳ್ಳಲು ಶುರು ಮಾಡಿದ. ಅವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡಾಗ ತಿಳಿಯಿತು, ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ರಮ್ಯಾಳ ಹಳೆಯ ಬಾಯ್ ಫ್ರೆಂಡ್ ಆಗಿದ್ದ ಎಂದು. ಅವನು ನನ್ನ ಹೆಂಡತಿ ಹತ್ತಿರ ಹೇಳುತ್ತಿದ್ದ, ನಿನ್ನ ಗಂಡನಿಂದ ನಮಗೆ ತುಂಬ ತೊಂದರೆಯಾಗುತ್ತಿದೆ, ನಾವಿಬ್ಬರೂ ಸುಖವಾಗಿರಲು ಸಾಧ್ಯವಾಗುತ್ತಿಲ್ಲ. ಇನ್ನು ಮುಂದೆ ನಾವಿಬ್ಬರು ಯಾವಾಗಲೂ ಜೊತೆಯಲ್ಲೇ ಇರಬೇಕು ಅಂದರೆ ನಿನ್ನ ಗಂಡನಿಗೆ ಏನಾದರೂ ಒಂದು ಗತಿ ಕಾಣಿಸ್ಬೇಕು. ಇಲ್ಲ ಅಂದರೆ ಅವನಿಂದ ನಮ್ಮಿಬ್ಬರಿಗೆ ಈ ರೀತಿ ಮುಂದೆ ತೊಂದರೆ ಆಗ್ತಾನೇ ಇರುತ್ತೆ. ನಾವಿಬ್ಬರು ಜೊತೆಯಲ್ಲಿ ಸಂತೋಷವಾಗಿರೋದಕ್ಕೆ ಸಾಧ್ಯನೇ ಆಗೋದಿಲ್ಲ.
ಎಂದು ಆ ವ್ಯಕ್ತಿ ಹೇಳ್ತಾನೆ. ಇದನ್ನು ಕೇಳಿದ ರಮ್ಯಾ ಕೂಡ, ಹೌದು, ನೀನು ಹೇಳ್ತಿರುವುದು ಸರಿ, ನಾವು ಇವನಿಂದ ತುಂಬ ದಿನ ಕದ್ದು ಮುಚ್ಚಿ ಇಬ್ಬರು ಒಟ್ಟಿಗೆ ಸೇರಲು ಸಾಧ್ಯವಿಲ್ಲ. ನನಗೂ ಅವನ ಬಳಿ ಜೀವನ ಮಾಡಿ ಸಾಕಾಗಿ ಹೋಗಿದೆ. ಅವನು ನನ್ನ ಮುಟ್ಟಿದಾಗಲೆಲ್ಲ ನಾನು ಮಕ್ಕಳಾಗದ ಮಾತ್ರೆ ತೆಗೆದುಕೊಳ್ಳುತ್ತಿದ್ದೇನೆ. ಆದರೆ ಅವನು ನನಗೆ ಮಕ್ಕಳಾಗುತ್ತಿಲ್ಲ ಎಂದು ತಿಳಿದುಕೊಂಡಿದ್ದಾನೆ. ಇದರಿಂದಲೂ ನಾನು ಬೇಸತ್ತು ಹೋಗಿದ್ದೇನೆ. ನನಗೆ ನನ್ನ ಗಂಡನ ಜೊತೆ ಮಗುವಾಗುವುದು ನನಗೆ ಇಷ್ಟವಿಲ್ಲ ಎಂದು ಹೇಳುತ್ತಾಳೆ. ಆ ವ್ಯಕ್ತಿ ಹೇಳುತ್ತಾನೆ, ನೀನೇನು ಅದರ ಬಗ್ಗೆ ಚಿಂತೆ ಮಾಡಬೇಡ. ನಾನು ನಾಳೆ ನಿನಗೆ ಒಂದು ಔಷಧಿಯನ್ನು ತಂದುಕೊಡ್ತೇನೆ. ಅದನ್ನು ನೀನು ಸ್ವಲ್ಪ ಸ್ವಲ್ಪವೇ ಅವನ ಊಟದಲ್ಲಿ ಅವನಿಗೆ ಗೊತ್ತಾಗದ ಹಾಗೆ ಹಾಕಿಕೊಡು. ಕೆಲವು ದಿನಗಳಲ್ಲಿ ಆ ಔಷಧಿ ಕೆಲಸ ಮಾಡಿ ಅವನನ್ನು ನಮ್ಮಿಂದ ದೂರವಾಗುವಂತೆ ಮಾಡುತ್ತದೆ. ಅವನು ಈ ಪ್ರಪಂಚದಿಂದಲೇ ಶಾಶ್ವತವಾಗಿ ದೂರವಾಗುತ್ತಾನೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ರಮ್ಯಾ, ನನಗೆ ಭಯವಾಗುತ್ತಿದೆ, ಇದರಿಂದ ನಾವು ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಳ್ತೇವೆ ಎಂದು ಹೇಳ್ತಾಳೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ನೀನು ಭಯಪಟ್ಟರೆ ನಾವಿಬ್ಬರು ಮುಂದೆ ನೆಮ್ಮದಿಯಾಗಿರೋದಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಅವಳು ಕೂಡ ಸರಿ ಎಂದು ಒಪ್ಪಿಕೊಳ್ತಾಳೆ. ಆದರೆ ನಾನು ಮಾತ್ರ ನನ್ನ ಗಂಡನ ಜೊತೆ ಇರಲು ಇಷ್ಟವಿಲ್ಲ. ಇಲ್ಲಿಯವರೆಗೂ ನನಗೆ ಅವನ ಜೊತೆ ಆದರ್ಶ ಪತ್ನಿ ಹಾಗೆ ನಾಟಕ ಮಾಡಿ ಸಾಕಾಗಿ ಹೋಗಿದೆ. ನನಗೆ ಅದರಿಂದ ಮುಕ್ತಿ ಬೇಕು. ನೀನು ಹೇಳಿದಂತೆ ಮಾಡುತ್ತೇನೆ ಎಂದು ಒಪ್ಪಿಕೊಳ್ಳುತ್ತಾಳೆ. ರಮ್ಯಾ ಮತ್ತು ರಮ್ಯಾಳ ಬಾಯ್ ಫ್ರೆಂಡ್ನ ಮಾತುಗಳನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದ ರಾಘವ್ಗೆ ಸಿಡಿಲು ಬಂದು ಎದೆಗೆ ಹೊಡೆದು ಪ್ರಾಣ ಹೋದಂತೆ ಆಗುತ್ತದೆ. ನಾನು ಇವಳನ್ನೇನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದು, ಇವಳೇ ನನ್ನ ಹೆಂಡತಿ ರಮ್ಯಾ, ಇವಳು ಈ ರೀತಿ ಮಾತನಾಡುತ್ತಿದ್ದಾಳ, ಇದೆಲ್ಲ ನನ್ನ ಕನಸ, ನಾನು ಎಷ್ಟು ಮೂರ್ಖನಾಗಿದ್ದೇನೆ, ಇವರಿಬ್ಬರು ಸೇರಿ ನನ್ನನ್ನು ಕೊಂದು ಹಾಕುವ ಯೋಜನೆ ಮಾಡಿದ್ದಾರೆ ಎಂದು ಕಣ್ಣೀರಿಡುತ್ತಾನೆ. ಅಯ್ಯೋ ದೇವ್ರೇ, ಇದೆಲ್ಲ ಕನಸಾಗಿರಲಿ ಎಂದು ಮನಸ್ಸಿನಲ್ಲಿ ಬೇಡಿಕೊಳ್ಳುತ್ತಿರುತ್ತಾನೆ. ಹೀಗೆ ಅವನು ಒಂದು ಗಂಟೆಗಳ ಕಾಲ ಕೂತ ಜಾಗದಲ್ಲಿ ಕೂತು ಕೊರಗುತ್ತಾ ಜೋರಾಗಿ ಕೂಗುತ್ತಾ ಕಣ್ಣೀರಾಕುತ್ತಾನೆ. ಈಗ ಅವನಿಗೆ ತುಂಬ ಕೋಪ ಕೂಡ ಬಂದಿತ್ತು. ಆದರೆ ನಾನು ಈಗ ನನ್ನ ಕೋಪವನ್ನು ತೋರಿಸಿಕೊಳ್ಳಬಾರದು, ನಾನೇನಾದರೂ ಹಾಗೆ ಮಾಡಿದರೆ ಯಾವುದಾದರೂ ಒಂದು ದೊಡ್ಡ ಪ್ರಮಾದವಾಗುತ್ತದೆ ಎಂದು ಅವನು ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾನೆ. ನಡೆದ ಎಲ್ಲ ಘಟನೆಗಳನ್ನು ಪೊಲೀಸರ ಮುಂದೆ ಹೇಳಿ ಅವನ ಬಳಿ ಇದ್ದ ಫೋಟೋ ಮತ್ತು ವಿಡಿಯೋಗಳನ್ನು ಅವರಿಗೆ ಕೊಡುತ್ತಾನೆ. ಆದರೆ ಇದು ಯಾವುದರ ಬಗ್ಗೆಯೂ ರಮ್ಯಾಗೆ ಕಿಂಚಿತ್ತೂ ತಿಳಿದಿರಲಿಲ್ಲ. ಸ್ಟೇಷನ್ನಲ್ಲಿ ಪೊಲೀಸರು ರಾಘವ್ ಕೊಟ್ಟ ಎಲ್ಲ ದಾಖಲೆಗಳನ್ನು ನೋಡಿ ತಕ್ಷಣ ರಾಘವನ ಜೊತೆ ಮನೆಗೆ ಹೋಗುತ್ತಾರೆ. ರಮ್ಯಾ ಮತ್ತು ರಮ್ಯಾನ ಪ್ರಿಯಕರ ಆ ಸಮಯದಲ್ಲಿ ಮನೆಯಲ್ಲಿಯೇ ಇದ್ದರು. ರಮ್ಯಾ ಪೊಲೀಸರನ್ನ ನೋಡಿ ನಡುಗತೊಡಗಿದಳು ಮತ್ತು ರಾಘವನ ಕೋಪದಿಂದ ಕುದಿಯುತ್ತಿದ್ದ ಮುಖ ನೋಡಿ ತಲೆ ತಗ್ಗಿಸಿದಳು. ಆಗ ಅವರಿಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡುತ್ತಾರೆ. ಇನ್ನು ರಮ್ಯಾ ಜೊತೆ ನಾನು ಬಾಳೋದಿಕ್ಕೆ ಆಗೋದಿಲ್ಲ ಎಂದು ತಿಳಿದ ರಾಘವ ತನ್ನ ಹೆತ್ತ ತಂದೆ ತಾಯಿ ಮತ್ತು ರಮ್ಯಾಳ ಮನೆಯವರಿಗೂ ಈ ವಿಷಯ ತಿಳಿಸಿ ಎಲ್ಲರನ್ನ ಕರೆಸುತ್ತಾನೆ. ಈ ವಿಷಯವನ್ನ ಕೇಳಿದ ಹಿರಿಯರಿಗೆ ಯಾರಿಗೂ ನಂಬಲಾಗಲಿಲ್ಲ. ಆಗ ರಾಘವ್ ತನ್ನ ಬಳಿ ಇದ್ದ ವಿಡಿಯೋ ಮತ್ತು ಫೋಟೋಗಳನ್ನು ತೋರಿಸಿದ. ಅದನ್ನು ನೋಡಿದ ಅವರು ಬೆಚ್ಚಿಬಿದ್ದರು. ಇದನ್ನು ನೋಡಿದ ರಾಘವನ ತಂದೆ ತಾಯಿ, ಅವಳನ್ನ ಸುಮ್ಮನೆ ಬಿಡಬೇಡ, ಇಷ್ಟು ವರ್ಷ ನಿನ್ನ ಜೊತೆ ಎಷ್ಟು ದೊಡ್ಡ ಮೋಸ ಮಾಡಿ ನಾಟಕ ಮಾಡಿದ್ದಾಳೆ, ಮದುವೆಯಾಗಿ ಇಷ್ಟು ವರ್ಷ ಆದರೂ ಅವಳಿಗೆ ಮಕ್ಕಳಾಗದಿದ್ದರೂ ನಾವು ನಿನಗೆ ಇನ್ನೊಂದು ಮದುವೆ ಮಾಡುವ ಬಗ್ಗೆ ಯೋಚನೆ ಮಾಡಲಿಲ್ಲ.
ನೀನು ಕೂಡ ಅವಳನ್ನು ಮಕ್ಕಳಾಗದಿದ್ದರೂ ಪರವಾಗಿಲ್ಲ ಎಂದು ಚೆನ್ನಾಗಿ ನೋಡಿಕೊಂಡೆ. ಆದರೆ ಅವಳು ಇಷ್ಟು ದೊಡ್ಡ ದ್ರೋಹ ಬಗೆದಿದ್ದಾಳೆ. ಖಂಡಿತವಾಗಿಯೂ ಇಂಥವಳನ್ನು ಸುಮ್ಮನೆ ಬಿಡಬಾರದು ಎಂದು ಹೇಳುತ್ತಾರೆ. ಆಗ ರಾಘವ ಹೇಳುತ್ತಾನೆ, ಅಮ್ಮ ಸಮಾಧಾನ ಮಾಡಿಕೊಳ್ಳಿ, ಆಗಿರುವುದೆಲ್ಲ ಒಳ್ಳೆಯದಕ್ಕೆ ಎಂದುಕೊಳ್ಳೋಣ. ಅವಳು ನನ್ನ ಜೊತೆ ಬದುಕಲು ಇಷ್ಟವಿಲ್ಲ ಎಂದರೆ ನಾವು ಅವಳಿಗೆ ಏನನ್ನು ಮಾಡುವುದು ಬೇಡ. ಅವಳನ್ನು ನನ್ನಿಂದ ಶಾಶ್ವತವಾಗಿ ದೂರ ಮಾಡಿ ಅವಳ ಪಾಡಿಗೆ ಅವಳನ್ನು ಬಿಟ್ಟು ಬಿಡೋಣ. ಇದರಿಂದ ನಮಗೂ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಎಂದು ತನ್ನ ತಾಯಿಯ ಮಡಿಲಲ್ಲಿ ನೋವಿನಿಂದ ಮಲಗುತ್ತಾನೆ ರಾಘವ. ರಾಘವ್ ತನ್ನ ಹೆಂಡತಿಗೆ ಸರ್ಪ್ರೈಸ್ ಕೊಡಬೇಕೆಂದು ಆಸೆ ಪಟ್ಟಿದ್ದಕ್ಕೆ ಅವನ ಹೆಂಡತಿ ರಾಘವ್ಗೆ ಜೀವನ ಪೂರ್ತಿ ಮರೆಯಲಾಗದಂತಹ ಸರ್ಪ್ರೈಸ್ ಕೊಟ್ಟಳು. ಸ್ನೇಹಿತರೆ, ರಾಘವ್ ತನ್ನ ಹೆಂಡತಿಯ ವಿಷಯದಲ್ಲಿ ತೆಗೆದುಕೊಂಡ ನಿರ್ಧಾರ ಸರಿಯಾಗಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.